ಆ, ಎಲ್ಲರಿಗೂ ನಮಸ್ಕಾರ. ಏನಂದರೆ ಈಗ ಹೊಸ ವರ್ಷದ ಸಂಭ್ರಮ ನಾವು ಹಂತದಲ್ಲಿದ್ದೀವಿ. ನಮಗೆ K R S police station ಮತ್ತು ಅರಕೆರೆ ಪೊಲೀಸ್ ಸ್ಟೇಷನ್ ಹಾಗೂ ಶ್ರೀರಂಗಪಟ್ಟಣ ಟೌನ್ ವ್ಯಾಪ್ತಿಯಲ್ಲಿ ನಮಗೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಿಂದ ವರದಿ ಬಂದಿದೆ. ಆ ಕಾರಣವಾಗಿ ನಾವು police K R S police police station ವ್ಯಾಪ್ತಿಯಲ್ಲಿ ಬಲ್ಮೂರಿ ಮತ್ತು ಎಡ್ಮೂರಿ ವ್ಯಾಪ್ತಿ ಹಾಗೂ ಇನ್ನಿತರೆ ಪ್ಲೇಸಲ್ಲಿ ನಾವು B N S S one sixty ತ್ರೀನ ಲಾಗು ಮಾಡ್ತಾ ಇದ್ದೀವಿ. ಅದೇ ರೀತಿ ಅರಕೆರೆ ಆ, ಭಾಗದಲ್ಲಿ, ಅರಕೆರೆ ಪೊಲೀಸ್ ಸ್ಟೇಷನ್ ಭಾಗದಲ್ಲಿ ಇನ್ನು ಮಂಡ್ಯ ಕೊಪ್ಪಲು ಮತ್ತು ಮಹದೇವಪುರ ಬರ್ತದೆ. ಆ ತೀರದಲ್ಲಿ ನಾವು ಯಾವುದೇ ಅವಘಡ ಸಂಭವ ಸಂಭವ ಸಂಭವನೆ ಆಗಬಾರ್ದು ಹಾಗೆ ಒಂದು ನಾವು B N S S one sixty ತ್ರೀನ ಹಾಕ್ತಾ ಇದ್ದೀವಿ. ಅದೇ ರೀತಿ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನು ಸಂಬಂಧಪಟ್ಟಂತೆ ನಾವು ಸಂಗಮ ಆಗಿರ್ಬೋದು, ಹಾಗೆ ಕರಿಘಟ್ಟ ದೇವಸ್ಥಾನ ಆಗಿರ್ಬೋದು ಹಾಗೂ ಗಂಜಾಮ್ ದೇವಸ್ಥಾನ ಏನು ಕ- ಗೋಸಾಯಿ ಘಾಟ್ ಇದೆ, ಅಲ್ಲಿ ಯಾವುದೇ ರೀತಿ ಅವಘಡ ಸಂಭವಿಸದೆ ಶಾಂತಿ ಸುವ್ಯವಸ್ಥೆ ಪಾಲನೆಗಾಗಿ ನಾವು B N S S one sixty ತ್ರೀನ ಲಾಗು ಮಾಡ್ತೀವಿ.
ಯಾವ ಯಾವಾಗಿಂದ ಸರ್ ಇಲ್ಲಿಯವರೆಗೆ?
ಅದು ಆ, ಮೂವತ್ತೊಂದನೇ ತಾರೀಕಿಂದ ಒಂದನೇ ತಾರೀಕು ನೈಟ್ವರೆಗೂ ಇರ್ತದೆ.
ಹಾಂ ಸರ್, ಒಂದು ಕಡೆ ರೆಸಾರ್ಟ್ಗಳು, ಕಾವೇರಿ ನದಿ ನದಿ ತೀರದ ರೆಸಾರ್ಟ್ಗಳು ಇದನ್ನೇ ಇದ್- ಇದಾಗಿಟ್ಕೊಂಡು ಪಾರ್ಟಿ ಮಾಡಲಿಕ್ಕೆ ಈಗಾಗಲೇ ಕೂಡ ಪ್ರಮೋಷನ್ ಕೂಡ ಮಾಡ್ತಾ ಇದ್ದಾರೆ. ಇವ್ರ ವಿರುದ್ಧ ಏನು ಇದು ಮಾಡ್ತಾರೆ ಸರ್?
ಈಗ ಅದೇ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಇದನ್ನ ನಾವು ಹಾಕ್ತಾ ಇದ್ದೀವಿ. ಸೊ ಕಾನೂನು ರೀತಿ, ಕಾನೂನು ಏನು ನಿಯಮಾನುಸಾರ ಅವ್ರು ಪಾಲನೆ ಮಾಡ್ತಾರೆ.
ಅವ್ರ ವಿರುದ್ಧನೂ ಕ್ರಮ ಇದು ಮಾಡ್ತಾರೆ ಸರ್ ಆ ಥರ ಹತ್ರ?
ಕ್ರಮ ಕಾನೂನು ವ್ಯಾಪ್ತಿಯಲ್ಲಿ ನಿಯಮಾನುಸಾರ ಅವ್ರು ಪಾಲನೆ ಮಾಡ್ತಾರೆ.